Guarantee guarantee guarantee. ಇದು Guarantee News. ನಾನು ಧನುಶ್ರೀ. ಕನ್ನಡದ ಬಿಗ್ ಬಾಸ್ ಜೊತೆ ಈ ಬಾರಿಯ ತೆಲುಗು ಬಿಗ್ ಬಾಸ್ ಕೂಡ ಕನ್ನಡಿಗರಲ್ಲಿ ಒಂದು ಕ್ರೇಜ್ ಅನ್ನ ಕ್ರಿಯೇಟ್ ಮಾಡಿತ್ತು. ಯಾಕೆ ಅಂದ್ರೆ ಈ ಬಾರಿಯ ತೆಲುಗಿನ ಬಿಗ್ ಬಾಸ್ ನಲ್ಲಿ ನಮ್ಮ ಕನ್ನಡಿಗರ ಅಬ್ಬರ ಜಾಸ್ತಿನೇ ಇತ್ತು. ಹೌದು, ಈ ಬಾರಿಯ ತೆಲುಗು ಬಿಗ್ ಬಾಸ್ ನಲ್ಲಿ ನಮ್ಮ ಕನ್ನಡದ 4 ಜನ ಕಲಾವಿದರು ಇದ್ರು. nikhil maliyakkal, ಪ್ರೇರಣಾ ಹಾಗೆ ಯಶಮಿ ಗೌಡ, ಪೃಥ್ವಿರಾಜ್. ಈ 4 ಜನ ಕನ್ನಡದ ಸೀರಿಯಲ್ಗಳಲ್ಲಿ ಅಭಿನಯ ಮಾಡಿದ್ರು. ಇದಲ್ಲದೆ ಇವರೆಲ್ಲರೂ ಕರ್ನಾಟಕದವರು. ಹಾಗೆ ಈಗ ತೆಲುಗು ಧಾರಾವಾಹಿಗಳಲ್ಲಿ ಅಭಿನಯಿಸುವುದರ ಮೂಲಕ ತೆಲುಗಿನಲ್ಲಿ ಜನಪ್ರಿಯತೆ ಪಡ್ಕೊಂಡಿದ್ದಾರೆ. ಹಾಗಾಗಿ ಈ 4 ಜನ ಈ ಬಾರಿಯ ತೆಲುಗು ಬಿಗ್ ಬಾಸ್ಗೆ ಹೋಗಿದ್ರು. ಈಗ ಅದರಲ್ಲಿ ನಮ್ಮ ಕನ್ನಡಿಗರಾದ ನಿಖಿಲ್ ಅವರು ತೆಲುಗು ಬಿಗ್ ಬಾಸ್ 8ರ ವಿನ್ನರ್ ಆಗಿದ್ದಾರೆ. ಈ ಬಾರಿ ತೆಲುಗಿನ ಬಿಗ್ ಬಾಸ್ ನಲ್ಲಿ 4 ಜನ ಕನ್ನಡಿಗರು ಇದ್ರು ಕೂಡ ಎಲ್ರಿಗೂ ಒಂದು ಡೌಟ್ ಅನ್ನೋದಿತ್ತು. ಎಷ್ಟು ಜನ ಕನ್ನಡಿಗರು ಇದ್ರು ಅವರಲ್ಲಿ ಯಾರಿಗೂ ವಿನ್ನರ್ ಪಟ್ಟ ಸಿಗಲ್ಲ, ಅಥವಾ ಅವರು ಟಾಪ್ 5 ಅಲ್ಲಿ ಹೋದ್ರು ಕೂಡ ವಿನ್ನರ್ ಆಗೋದು ಡೌಟೇ ಇದೆ ಅಂತ ಕೆಲವರ ಅಭಿಪ್ರಾಯ ಆಗಿತ್ತು. ಆದ್ರೆ ಈ ಡೌಟ್ ಈಗ ಸುಳ್ಳಾಗಿ ನಮ್ಮ ಕನ್ನಡದ ನಿಖಿಲ್ ಅವರು ಬಿಗ್ ಬಾಸ್ ತೆಲುಗು 8ರ ವಿನ್ನರ್ ಪಟ್ಟವನ್ನ ಪಡ್ಕೊಂಡಿದ್ದಾರೆ. ಬೇರೆ ಭಾಷೆಯಲ್ಲಿ ನಮ್ಮ ಕನ್ನಡದವರು ಗೆಲುವನ್ನ ಸಾಧಿಸಿರೋದು ನಮ್ಮ ಕನ್ನಡಿಗರಿಗೂ ಕೂಡ ಇದು ಹೆಮ್ಮೆ ಪಡೋ ವಿಷಯ ಅಂತಾನೆ ಹೇಳ್ಬೋದು. ಇನ್ನು ಈ ನಿಖಿಲ್ ಅವರು ಯಾರು ಅಂತ ನೋಡೋದಾದ್ರೆ ಇವರು ಮೂಲತಃ ಮೈಸೂರಿನವರು. ಇವರು ಮೊದಲು ಕನ್ನಡದ ಧಾರಾವಾಹಿಯಾದ ಮನೆಯೇ ಮಂತ್ರಾಲಯದಲ್ಲಿ ನಾಯಕನಾಗಿ ಅಭಿನಯಿಸಿದ್ರು. ಅಂದ್ರೆ ಮೊದಲು ಇದ್ದ ನಾಯಕನ ಪಾತ್ರಕ್ಕೆ ಇವರು ರೀಪ್ಲೇಸ್ಮೆಂಟ್ ಆಗಿ ಪಾತ್ರ ಮಾಡಿದ್ರು. ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ರು. ಇದಾದ್ಮೇಲೆ ಕನ್ನಡದ ಊಟಿ ಅನ್ನೋ ಸಿನಿಮಾದಲ್ಲೂ ಕೂಡ ಅಭಿನಯ ಮಾಡಿದ್ರು. ಇದಾದ್ಮೇಲೆ ತೆಲುಗು ಕಿರುತೆರೆಯಲ್ಲಿ ಇವರು ಹೆಚ್ಚಿನ ಜನಪ್ರಿಯತೆಯನ್ನ ಪಡ್ಕೊಂಡ್ರು. ಇವರು ತೆಲುಗಿನ ಗೋರಿಂಟಾಕು, ಕಲಿಸುವುದೇ ಕಲದು ಸುಖಂ, ಊರ್ವಶಿಯೋ ರಾಕ್ಷಸಿಯೋ, ಶ್ರವಂತಿ ಎಂಬ ತೆಲುಗಿನ ಸೀರಿಯಲ್ಗಳಲ್ಲಿ ಅಭಿನಯಿಸಿ ತೆಲುಗಿನ ಕಿರುತೆರೆಯಲ್ಲಿ ತುಂಬಾನೇ ಜನಪ್ರಿಯತೆ ಪಡ್ಕೊಂಡಿದ್ರು. ಇದಾದ್ಮೇಲೆ ತೆಲುಗಿನ ಬಿಗ್ ಬಾಸ್ ನಲ್ಲಿ ಹೋಗಿ 105 ದಿನಗಳ ಕಾಲ ಇದ್ದು ಈಗ ತೆಲುಗು ಬಿಗ್ ಬಾಸ್ 8ರ ವಿನ್ನರ್ ಕೂಡ ಆಗಿದ್ದಾರೆ. ಇನ್ನು ಈ ಬಾರಿಯ ತೆಲುಗು ಬಿಗ್ ಬಾಸ್ ನಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಸೇರಿ 22 ಮಂದಿ ಭಾಗವಹಿಸಿದ್ರು. ಇದರಲ್ಲಿ ಟಾಪ್ 5 ಕಂಟೆಸ್ಟೆಂಟ್ ಆದವರು ನಿಖಿಲ್, ಗೌತಮ್, ನಬಿಲ್, ಪ್ರೇರಣಾ ಹಾಗೆ ಅವಿನಾಶ್ ಆಗಿದ್ರು. ಇದರಲ್ಲಿ ನಮ್ಮ ಕನ್ನಡಿಗರಾದ ನಿಖಿಲ್ ಅವರು ವಿನ್ನರ್ ಪಟ್ಟ ಪಡ್ಕೊಂಡ್ರೆ, ಗೌತಮ್ ಅವರು ಮೊದಲ ರನ್ನರ್ ಅಪ್ ಆದ್ರು, ನಬಿಲ್ ಅವರು ಎರಡನೇ ರನ್ನರ್ ಅಪ್ ಆದ್ರು. ಇನ್ನು ನಮ್ಮ ಕನ್ನಡತಿ ಪ್ರೇರಣಾ ಅವರು ಮೂರನೇ ರನ್ನರ್ ಅಪ್ ಆಗಿದ್ದಾರೆ. ಇನ್ನು ಫಿನಾಲೆಗೆ ಬಂದಿದ್ದ ರಾಮ್ ಚರಣ್ ಅವರು ವಿನ್ನರ್ ಆಗಿರುವ ನಿಖಿಲ್ ಅವರಿಗೆ ಟ್ರೋಫಿ ಕೊಡುವುದರ ಜೊತೆಗೆ ಅಭಿನಂದನೆ ಕೂಡ ತಿಳಿಸಿದ್ರು. ಇದಲ್ಲದೆ ಎಷ್ಟು ದಿನಗಳ ಕಾಲ ಬಿಗ್ ಬಾಸ್ ನಲ್ಲಿ ಇದ್ದ ನೀವೆಲ್ಲರೂ ವಿಜೇತರು. ನಾವು 20 ದಿನಗಳಷ್ಟೇ ಶೂಟಿಂಗ್ ಹೋದ್ರೆ ಮನೆಯವರೆಲ್ಲ ಗಾಬರಿ ಆಗ್ತಾರೆ. ಅಂತದ್ರಲ್ಲಿ ನೀವೆಲ್ಲರೂ 105 ದಿನಗಳ ಕಾಲ ಬಿಗ್ ಬಾಸ್ ನಲ್ಲಿ ಇದ್ದೀರಾ. ನನ್ನ ಪ್ರಕಾರ ನೀವೆಲ್ಲರೂ ವಿಜೇತರು. ಇನ್ನು ತೆಲುಗು ಬಿಗ್ ಬಾಸ್ 8ರ ವಿನ್ನರ್ ಆಗಿರುವ ನಿಖಿಲ್ ಅವರಿಗೆ 55 ಲಕ್ಷ ರೂಪಾಯಿ ಬಹುಮಾನ ಹಾಗೆ ಒಂದು ಕಾರ್ ಕೂಡ ಸಿಕ್ಕಿದೆ. ಇದು ಅವರ ಕುಟುಂಬಸ್ಥರಿಗೂ ಕೂಡ ಸಂತೋಷವನ್ನ ತಂದ್ಕೊಟ್ಟಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.